ನಿನಗೇನ ಗೊತ್ತ ಮಳ್ಳಿ. ಇದಕ್ಕ ಕಟ್ಟಿಲ್ಲ ಯಾರು ಲೊಳ್ಳಿ. ಇದಕ್ಕ ಕಟ್ಟಿಲ್ಲ ಯಾರು ಲೊಳ್ಳಿ. ಕಟ್ಟಿದವರ ಮನೆಯಾಗಿ ತಲಕೊಳ್ಳಿ. ಎಲ್ಲ ನನ್ನ ಹಳ್ಳಿ, ಹುಡುಗಿ ಒಣಗ್ಯಾವ ಹೂಬಳ್ಳಿ. ಹೊಟ್ಟೆಲ್ಲ ನನ್ನ ಹಳ್ಳಿ, ಹುಡುಗಿ ಒಣಗ್ಯಾವ ಹೂಬಳ್ಳಿ. ಏನು ತಿಳಿಲಾರ್ದೆ ಒಂಟಿ ಮಳ್ಳಿ, ಏನು ತಿಳಿಲಾರ್ದೆ ಒಂಟಿ ಮಳ್ಳಿ, ನನ್ನ ಅಂಗಳಕ ಬರವಳ್ಳಿ, ನನ್ನ ಅಂಗಳಕ ಬರವಳ್ಳಿ. ಬಿಟ್ಟು ಹೊಂಟಲ್ಲ ನನ್ನ ಹಳ್ಳಿ, ಹುಡುಗಿ ಒಣಗ್ಯಾವ ಹೂಬಳ್ಳಿ. ಬಿಟ್ಟು ಹೊಂಟಲ್ಲ ನನ್ನ ಹಳ್ಳಿ, ಹುಡುಗಿ ಒಣಗ್ಯಾವ ಹೂಬಳ್ಳಿ.
ಹೌದು, ಹೌದು, ಹೌದು.
ಬಾಯಿ, ಇದು ಮ್ಯಾಳ ಎಂತದ್, ಯಾರಿಗೆ ಅಂಜಲಾರ ಮ್ಯಾಳ. ಹಾ. ಇದೇ ಮಲ್ಕಾರ ಸಿದ್ಧನ ಸಿದ್ಧಟಿ ಒಳಗ ಮಾಳಿಂಗರಾಯನ ಮಲ್ಕಾರ ಸಿದ್ಧನ ಅಮೋಘ ಸಿದ್ಧನ ಆಶೀರ್ವಾದ ಉಮದಿ ಗ್ರಾಮದೊಳಗ ಒಡೆಯರ್ ಸಮಾಜದೊಳಗ ಹುಟ್ಟುದದ. ಹಾ. ನೀ ಏನ್ ಮಾಡಿದ್ರು ಇಲ್ಲಿ ನಡಿಲಾರ್ದ ಆಟ.
ಆಟ.
ಹೆಂಗ ಚಂದಾಗಿ ನಮಗ ಜರ್ಕರ್ತ ಹಿಡ್ಕೊಂಡು ಹಾದಿ ಠೀಕ್ ಅದ.
ಠೀಕ್ ಅದ.
ಇಲ್ಲಪ್ಪ, ಅನುಗೋಳಿಗೆ ಬಿಟ್ಟೆ ಅಂದ್ರ ಮುಂದಿನ ಸಂದಿಗೆ ಅನುಗೋಳ ಮನೆ ಅಂದ ಹೆಂಗ ನಿನಗ ಹಚ್ಕೊಡ್ತಾರ, ಇದು ಮಾಡಿ ಲಕ್ಷದಾಗ ಇಟ್ಟುವ.
ಅನಗೋಳಿಗೆ.
ನಾಳೆಗೆ ಸತ್ತ ನೀ ಕೂತಿ ಅಂದ್ರ ನಾ ಸೀರಿ ತರ್ಲಾರ್ದೆ ನೀ ಸಿಂಗಾರ ಆಗಲ್ಲ, ಮೊದಲು ಇದು ಲಕ್ಷದಾಗ ಇಟ್ಟುವ.
ಅನಗೋಳಿಗೆ ರಮ್ಸ್ಕೊಳೋದು ಬೆಕ್ಕದ ಸಿಗ್ತದ ಅಕ್ಕಾಗ.
ನಮಗ ರಮ್ಸೋಣ ಇಟ್ಟಿ, ನಿನಗ ಯಾನ್ ಬೇಕಾದ ಕೊಟ್ಟು, ಯಾನ್ ಬೇಡ್ತಿ ಬೇಡದು ನಿನಗ ತೊಡಸಿ, ಹಾ. ಬೆಳ್ಳಿ ಬಂಗಾರ ಕೊಟ್ಟು, ನಿನಗ ಲಗ್ನ ಮಾಡಿ ಕೊಟ್ಟು, ಹಾ. ವ್ಯವಸ್ಥಿತ ನಿನ್ನ ಪ್ರಪಂಚಕ್ಕೆ ಆಧಾರ ಆಗ್ತೇವೆ. ಇಲ್ಲ ಜಗಳ ಜರ್ ತೆಗಿಲಕತ್ತಂದ್ರ ಮೇಡಮ, ನಾ ಅಣ್ಣ ಆಗಿ ನಿನ್ನ ಕುಡುಕ ಗಂಡನಿಗೆ ನಿನಗ ಮಾಡಿಕೊಡ್ತೀವಿ. ಮೊದಲ ಎಚ್ಚರ ನೀ.
ಹೌದು, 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 ಹೌದು.
ಇರ್ಲಿ, ಒಂದು ಸತ್ಯ ಸಿದ್ಧರ ನಮ್ಮ ಮೇಡಮ್ ಚಾನ್ಸ್ ಹೊಕ್ಕ.
ಚಾಲ್ ಹಾಡಿ. ಹೌದು, ಹೌದು. ಹಾ, ಬರ್ರಿ.